ಹಂಗಂತೇಳಿ ಆ ಬೆಕ್ಕು ನೀರನ್ನ ಕುಡಿಯಕ್ಕೆ ಶುರು ಮಾಡುತ್ತೆ ಮತ್ತೆ ಅಲ್ಲಿಂದ ಹೋಗ್ಬಿಡುತ್ತೆ. ಮಾರನೇ ದಿನ ಬೋಲು ನರಿ ಅದರ ಹೆಂಡತಿಯ ಜೊತೆ ಮಧ್ಯಾಹ್ನದ ಊಟವನ್ನು ಮಾಡ್ತಾ ಇತ್ತು. ಆ ಸಮಯದಲ್ಲಿ ಅಲ್ಲಿ ನೀಲಿ ಬೆಕ್ಕು ಬಂದು ನಿಂತ್ಕೊಳ್ಳುತ್ತೆ.
ಯಾರು ನೀನು? ನೀನು ಈ ಕಾಡಿನ ಒಳಗೆ ಕಾಣಲ್ಲ.
ನಾನು ಆಫ್ರಿಕನ್ ಬೆಕ್ಕು. ನನಗೆ ಇವಾಗ ತುಂಬಾ ಹಶುವಾಗ್ತಾ ಇದೆ.
ನಾವೇನ್ ಮಾಡೋದು?
ಇವಾಗ ಬಾಯಿ ಮುಚ್ಕೊಂಡು ನಿಮ್ಮ ಆಹಾರವನ್ನು ನನಗೆ ಕೊಟ್ಟು ಇಲ್ಲಿಂದ ಹೋಗ್ಬಿಡಿ. ಇಲ್ಲಿಂದ ಹೋಗ್ಬಿಡು ನೀಲಿ ಬೆಕ್ಕು, ಇಲ್ಲ ಅಂದ್ರೆ ನಿನ್ನನ್ನ ಒಡ್ದು ಒಡ್ದು ನಾವು ಸಾಯಿಸ್ಬಿಡ್ತೀವಿ. ನೀಲಿ ಬೆಕ್ಕುಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ ಮತ್ತೆ ಅವರ ಆಹಾರವನ್ನು ಎತ್ಕೊಂಡು ಅಲ್ಲಿಂದ ಹೋಗ್ಬಿಡುತ್ತೆ. ನೀನು ಏನಕ್ಕೂ ಕೆಲ್ಸಕ್ ಬರೋದಿಲ್ಲ, ಒಂದು ಬೆಕ್ಕತ್ರ ಸೋತೋಗ್ ನಿಂತ್ಕೊಂಡಿದ್ಯಲ್ವಾ?
ನಾನಿಂತ ಬೆಕ್ಕನ್ನು ಇಷ್ಟರ ತನಕ ನೋಡೇ ಇಲ್ಲ.
ಅವತ್ತಿಂದ ನೀಲಿ ಬೆಕ್ಕಿನ ತುಂಟತನ ಕಾಡಿನಲ್ಲಿ ತುಂಬಾನೇ ಜಾಸ್ತಿ ಆಯ್ತು. ಯಾರ ಆಹಾರ ಬೇಕಂತ ಅನ್ಕೊಳ್ಳುತ್ತೋ ಅವ್ರ ಆಹಾರ ಎತ್ಕೊಂಡು ಹೋಗ್ತಿತ್ತು.